Amruta TV Karnataka news ಚಾನೆಲ್ಗೆ ಸ್ವಾಗತ. ಗದಗ್ನಲ್ಲಿ ನಡೆದ ಲಂಬಾಣಿ ಭೋವಿ ಜನಾಂಗಗಳ ಹೋರಾಟದ ವೇದಿಕೆಯಲ್ಲಿ ಬಹಿರಂಗವಾಗಿ ಒಳ ಮೀಸಲಾತಿಯನ್ನ ವಿರೋಧ ಮಾಡಿದ್ದ ಕಾನೂನು ಸಚಿವ ಎಚ್ ಕೆ ಪಾಟೀಲರ ನಡೆ ವಿರುದ್ಧ ಅತಿ ಶೀಘ್ರದಲ್ಲಿ ಅವರ ಮನೆ ಮುತ್ತಿಗೆ ಹಾಕಿ ಕಾನೂನು ಅರಿವು ಮೂಡಿಸಬೇಕಿದೆ. ಆ ನಿಟ್ಟಿನಲ್ಲಿ ಒಳ ಮೀಸಲಾತಿ ಹೋರಾಟಗಾರರು ಸಿದ್ಧರಿರಲು ಕೋರಿದ್ರು. ಮುತ್ತಣ್ಣ ಬೆನ್ನೂರ್, ಸಂಚಾಲಕರು, ರಾಜ್ಯ ಮಾದಿಗ ಸಂಘಟನೆಗಳ ಒಕ್ಕೂಟ, ಕರ್ನಾಟಕ.
ಆಗಿತ್ತು. ಆದರೆ ಇವತ್ತು ಸುಪ್ರೀಂ ಕೋರ್ಟ್ನವರು ಆಗಸ್ಟ್ ಒಂದನೇ ತಾರೀಕಿಗೆ ನೀಡಿರ್ತಕ್ಕಂಥ ಆ ಒಂದು ವರದಿಯೊಳಗೆ, ತೀರ್ಪಿನೊಳಗೆ ನೀವು ಒಳ ಮೀಸಲಾತಿಯನ್ನ ಮಾಡೋದಕ್ಕೆ ರಾಜ್ಯಗಳಿಗೆ ವಹಿಸಲಾಗಿದೆ. ಎಂಪಿರಿಕಲ್ ಡಾಟಾ ಬೇಕು. ಎಂಪಿರಿಕಲ್ ಡಾಟಾ ಎಲ್ಲೆಲ್ಲಿ ಸಿಗುತ್ತೆ ಅನ್ನೋದು ಕೆಲವಾರು ಮಾನದಂಡಗಳಿವೆ, ಅವುಗಳನ್ನು ನೋಡಿ. ಆದರೆ ಒಂದು ಚಂದ್ರು ಅವರು ಹೇಳ್ತಿದ್ರು, ರಾಜಕೀಯ ಮುಖಂಡರುಗಳೆಲ್ಲ ಸೇರಿ ಏನು ಏನಾಗಬೇಕು, ಎಲ್ಲಿ ಹೆಚ್ಚಿಗೆ ಆಗ್ಬೇಕು, ಎಲ್ಲಿ ಕಡಿಮೆ ಆಗ್ಬೇಕು, ಇದನ್ನು ಸಹಿತ ಎಲ್ಲರೂ ನೋಡ್ತಾ ಇದ್ದಾರೆ, ಎಲ್ಲರೂ ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ನೊಳಗ ಒಂದು ನಿರ್ಣಯ ಬಂದ್ಮೇಲೆ ನಾ ಅದ್ರ ವಿರುದ್ಧ ಈಗ ಹೇಳಿದೆ ಅಂತ ತಿಳ್ಕೊಡಿ, ನೀವೇ ನನಗೆ ಕೇಳ್ತೀರಿ ಹೆಂಗ್ ಮಾಡ್ತೀರಿ ಹಂಗಾರ ಅಂತೇಳಿ. ಆಮೇಲೆ ನೀವು ಯಾರು ನನಗೆ ಜೊತೆಗೆ ಸಂಪರ್ಕ ಇದ್ದವರಿದ್ದೀರಿ, ನಿಮಗೆಲ್ಲ ಗೊತ್ತಿದೆ. ಅದು ನಿಮ್ಮ ಮನಸ್ಸಿಗೆ ಹಿಡಿಸಲಿ ಹಿಡಿಸಲೇ ಇರಲಿ, ಇದ್ದದ್ದನ್ನು ಹೇಳ್ತೀರಿ. ಯಾಕಂದ್ರೆ ನಾ ಮುಂಜಾನೆ ನಾನು ನಿಮ್ಮ ಮಖ ನೋಡ್ಬೇಕು, ನೀವು ನನ್ನ ಮಖ ನೋಡ್ಬೇಕು. ಯಾವುದು ಅಕ್ಕತಿ ಅದನ್ನ ಅಕ್ಕತಿ ಅಂತ ಹೇಳ್ತೀನಿ. ಇಲ್ಲೇನು ವಕೀಲರು ಅದಾರಲ್ಲ, ನಮ್ಮ ರವೀಂದ್ರ ನಾಯಕ್ ವಕೀಲರು, ಅಂಗಡಿ ವಕೀಲರು, ಭಜಂತ್ರಿ ವಕೀಲರು, ಮತ್ತೆ ಯಾರು ವಕೀಲರು ಅದಾರ ಇಲ್ಲಿ? ರಾಮಣ್ಣ ವಕೀಲಲ್ಲ, ಚಂದ್ರು ಡಾಕ್ಟ್ರ. ಇವ್ರೇನು ವಕೀಲರು ಅದಾರಲ್ಲ, ಸಂವಿಧಾನದ ಅಡಿಯೊಳಗ ಎಚ್ ಕೆ ಪಾಟೀಲ್ರ ಹಿಂಗ್ ಮಾಡಕ್ ಬರ್ತ ನೋಡ್ರಿ, ಇದನ್ನ ಹಿಂಗ ಮಾಡ್ರಿ, ಈ ಸಂವಿಧಾನ ಪುಸ್ತಕ ಪೇಜ್ ಹೊಳಸ್ರಿ, ತೋರಿಸ್ರಿ, ಹಿಂಗ್ ಮಾಡ್ರಿ. ನಾನು ನಿಮ್ಮ ದೊಡ್ಡ ವಕೀಲನಾಗಿ ನಿಮ್ಮ ಮಾತನ್ನ ಮೈಕ್ನಾಗ ಹೇಳಿದಷ್ಟು ಇವತ್ತೆಷ್ಟು ಜೋರಾಗಿ ಹೇಳ್ತೇನೆ, ಅಷ್ಟು ಕ್ಯಾಬಿನೆಟ್ನಾಗೂ ಹೇಳ್ತೇನೆ ಅನ್ನೋ ಮಾತನ್ನ. ಒಂದು ಮಾತು, ನೀವು ಬುದ್ಧಿವಂತಿಕೆಯಿಂದ ಈ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಲೇಬೇಕು. ಅದಕ್ಕಾಗಿ ನಾಗಮೋಹನ್ ದಾಸ್ರ ಹತ್ರ ನಿಮ್ಮದೇ ಆಗಿರ್ತಕ್ಕಂಥ ಎಲ್ಲ ಅಂಕಿ ಅಂಶ ವಿಷಯ ಇಟ್ಟುಕೊಂಡು ಅವ್ರ ಹತ್ರ ಕೂತು ಚರ್ಚೆ ಮಾಡಬೇಕು. ಆ ಚರ್ಚೆ ಆಗೋದಕ್ಕೆ, ಚರ್ಚೆ ಮಾಡೋದಕ್ಕೆ, ಅವ್ರಿಗೆ ನಿಮ್ಮ ಮಾಹಿತಿ ಪೂರ್ಣ ತಲುಪಿಸೋದಕ್ಕೆ ನಾನು ನಿಮ್ಮ ವಕೀಲನಾಗಿ ಕೆಲಸ ಮಾಡ್ತೀನಿ ಅನ್ನೋ ಮಾತನ್ನ ಹೇಳ್ತೇನೆ.
ವರದಿ ಹನುಮಂತ ಸಂಗೊಂದಿ.